ನಮಸ್ತೆ ವೀಕ್ಷಕರೇ. ಇವಾಗ ನಾನು ಸಂದರ್ಶನ ಮಾಡೋಕ್ಕೆ ಹೊರಟಿರೋದು ಯಾರಪ್ಪ ಅಂತಂದ್ರೆ ಊಹಿಸಬಹುದು ಅನ್ಸುತ್ತೆ ನೀವೇ. ಇವರು ನಮ್ಮ ಚಾವಡಿಯ ಎಲ್ಲ ದಿನಗಳಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೋಮವಾರ ವಾದ್ಯ ಚಾವಡಿಗೆ ಇವರು ಯಜಮಾನ್ರದು ವಿಡಿಯೋ ಹಾಕ್ತಾರೆ. ದಾಸ ಚಾವಡಿಗೆ ಹುಡುಕಿ ಹುಡುಕಿ ದಾಸರ ಪದಗಳನ್ನ ಹಾಡಿ ನಮ್ಮನ್ನೆಲ್ಲ ರಂಜಿಸ್ತಾರೆ. ಬುಧವಾರ ಸಾಹಿತ್ಯ ಚಾವಡಿಲಿ ಬಹುಶಃ ಇವರು ಕವನ ಕೊಟ್ಟಿದಾರ ಅಲ್ವಾ, ನನ್ಗೆ ಅದಷ್ಟು ನೆನಪಿಲ್ಲ. ಗುರುವಾರ ಮಾತ್ರ ಡೆಫಿನೆಟ್ ಆಗಿ ಸಾಹಿತ್ಯ ಚಾವಡಿಲಿ ಯಾವ್ದಾದ್ರು ಕವನ ಬಂತು ಅಂದ್ರೆ ಮೊದಲನೇ ಪೋಸ್ಟ್ ಇವ್ರದೇ ಇರುತ್ತೆ. ಯಾವ್ದಕ್ಕನ ರಾಗ ಹಾಕ್ಬಿಟ್ಟು ಆ ಕಳಿಸ್ಬಿಟ್ಟಿರ್ತಾರೆ. ಇನ್ನು ಶುಕ್ರವಾರ ಚಿತ್ರ ಚಾವಡಿಲಿ ಗಂಡ ಹೆಂಡತಿ ಇಬ್ರು ಡುಯೆಟ್ ಹಾಡ್ತಾರೆ. ಶನಿವಾರ ಆಗೊಮ್ಮೆ ಈಗೊಮ್ಮೆ ಇವರ ಮೊಮ್ಮಕ್ಕಳದು ಚಿತ್ರ ಬಿಡಿಸೋದೆಲ್ಲ ಹಾಕ್ತಾ ಇರ್ತಾರೆ. ಮತ್ತೆ ಯಾವುದೇ ಟೀಮ್ ಕೊಡ್ಲಿ, ಆ ಟೀಮಿಗೆ ಅನುಗುಣವಾಗಿ ಡ್ರೆಸ್ ಮಾಡಿಕೊಂಡು ಹಾಡನ್ನ ಅವರು ಕೊಟ್ಟಿರ್ತಾರೆ. ಊಹಿಸಿದಿರ ಅನ್ಸುತ್ತಲ್ಲ ಯಾರು ಅಂತ? ಹೌದು, ಅವರೇ ನಿರೂಪಾ ಮೋಹನ್. ಬನ್ನಿ ಅವ್ರ ಜೊತೆ ಒಂದಷ್ಟು ಹೊತ್ತು ಕಾಲ ಕಳೆಯೋಣ. ನಮಸ್ಕಾರ ನಿರೂಪಾ ಮೋಹನ್ ಅವರೇ, ಕಲಾ ಚಾವಡಿಯ ಈ ವಿಶೇಷ ಸಂದರ್ಶನ ಕಾರ್ಯಕ್ಕೆ ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಎಲ್ಲ ಕಲಾ ಚಾವಡಿಯ ನಿರ್ವಾಹಕರ ಪರವಾಗಿ ನಿಮಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ಚಂದ್ರಿಕಾ ಬದರಿನಾಥ್ ಅವರಿಗೆ, ಕಲಾ ಚಾವಡಿಯ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರಗಳು. ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯ ದಿನ, ಎಲ್ರಿಗೂ ನನ್ನ ಅಭಿನಂದನೆಗಳು.
ನಿರೂಪಾ ಅವರೇ, ನೀವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬಂದಿರಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಹಾಗೆ ನಿಮ್ಮ ಬಗ್ಗೆ ನನಗೆ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೋಬೇಕು ಅಂತ ತುಂಬ ಆಸೆ ಆಗ್ತದೆ. ನನಗೇನು ಗೊತ್ತಪ್ಪ ಅಂತಂದರೆ, ನೀವು ಹಾಡುಗಳನ್ನು ಹಾಡ್ತೀರಾ, ರಾಗ ಹಾಕಿ ಹಾಡ್ತೀರಾ, ಆಯಾ ಥೀಮ್ಗಳಿಗೆ ಕರೆಕ್ಟಾಗಿ ಅಪರೂಪದ ಹಾಡುಗಳನ್ನು ನೀವು ಸಹ ಹಾಡ್ತಾ ಇರ್ತೀರಾ. ಆದರೆ ನಿಮ್ಮ ವಿದ್ಯಾಭ್ಯಾಸ ಮತ್ತೆ ನೀವು ವೃತ್ತಿಲಿದ್ದೀರಾ, ಸಂಗೀತ ಅಭ್ಯಾಸ ಮತ್ತೆ ನೀವು ಎಲ್ಲಿರೋದು, ಈ ಥರದ್ರ ಬಗ್ಗೆ ಒಂದು ಸ್ವಲ್ಪ ನಮಗೆ ತಿಳಿಸ್ಕೊಡೋಕ್ಕಾಗತ್ತಾ?
ನಾನು ನಿಮ್ಮ ನಿರೂಪ ಮೋಹನ್. ನಾನು ಬೆಂಗಳೂರಲ್ಲಿ ವಾಸಿಯಾಗಿದ್ದೀನಿ. ನಮ್ಮ ಹಸ್ಬೆಂಡ್ ಮೋಹನ್ ಕುಮಾರ್ ಅಂತ ಪಬ್ಲಿಕ್ ಸೆಕ್ಟರಲ್ಲಿ ಡಿ ಜಿ ಎಮ್ ಆಗಿದ್ದರು. ಆಮೇಲೆ ನಾವು ಒಂದು ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್ ಸರ್ವೀಸಸ್ ಅಂತ ಅವರು ಕನ್ಸಲ್ಟೆನ್ಸಿ ಶುರು ಮಾಡಿದ ಮೇಲೆ ನಾನು ಅದರಲ್ಲಿ ಅಸಿಸ್ಟ್ ಮಾಡ್ತಾ ಬಂದಿದ್ದೀನಿ. ನಮಗೆ ಇಬ್ಬರು ಮಕ್ಕಳಿದ್ದಾರೆ. ಅಳಿಯ ಮತ್ತು ಮಗ ಪಿ ಎಚ್ ಡಿ ಮಾಡಿದ್ದಾರೆ, ಮಗಳು ಮತ್ತು ಸೊಸೆ ಎಮ್ ಎಸ್ ಮಾಡಿದ್ದಾರೆ. ಆಮೇಲೆ ನಾನು ಇನ್ನು ನೀವೆಲ್ಲ ಹೇಳ್ತಾ ಇದ್ದೀರಾ ನನ್ನ ಬಗ್ಗೆ ತಿಳ್ಕೊಬೇಕು ಅಂತಂದರೆ, ನಾನು ನನ್ನ ಟೀನೇಜಲ್ಲಿ ನನ್ನ ಕಾಲೇಜ್ ದಿನಗಳನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀನಿ. ಹೇಗೆ ಅಂತಂದರೆ, ನಮ್ಮ ತಂದೆಗೆ ಅವ್ರದ್ದೇ ಆದ ಕೆಲವು ಪಾಲಿಸಿಗಳಿತ್ತು. ಆ ಪಾಲಿಸಿಗಳಿಂದ ಏನಾಯಿತು ಅಂತಂದರೆ, ಅವರು ಒಂದು ಹೆಣ್ಣು ಮಗಳಿಗೆ ಏನೇನು ಗೊತ್ತಾಗಬೇಕೋ ಅದನ್ನು ಮಾತ್ರ ನನಗೆ ಕಲಿಸಿದ್ರು. ಮುಖ್ಯವಾಗಿ ಏನಂದರೆ ಅಡುಗೆ ಮಾಡೋದು, ರಂಗೋಲಿ ಹಾಕೋದು, ಕಸೂತಿ ಅಂಥ ವಿಚಾರಗಳೆಲ್ಲ. ಅವರಿಗೆ ನಮ್ಮ ಊರು ಚಿಕ್ಕ ಊರಾದಿದ್ದರಿಂದ ಅಲ್ಲಿ ಹೊರಗಡೆ ಹೋಗಿ ನಾವು ವಿದ್ಯಾಭ್ಯಾಸ ಮಾಡಬೇಕಾಗಿತ್ತು. ಅದರಿಂದ ಅವರಿಗೆ ಹೊರಗಡೆ ಕಳಿಸಿ ಕೋ ಎಜುಕೇಷನಲ್ಲಿ ಓದಿಸೋಕ್ಕೆಲ್ಲ ಇಷ್ಟ ಇರಲಿಲ್ಲ. ನಾನು ಹದಿನೈದು ವರ್ಷಕ್ಕೇ ಮನೆಯಲ್ಲಿ ಅವ್ರ ಜೊತೆ ಅವ್ರ ಬಿಸ್ನೆಸ್ಸಲ್ಲಿ ಅಸಿಸ್ಟ್ ಮಾಡಿಕೊಂಡು ಇದ್ದೆ. ಹದಿನೆಂಟೂವರೆ ವರ್ಷಕ್ಕೆ ಅವರು ಒಂದು ಒಳ್ಳೆ ಹುಡುಗನ್ನ ನೋಡಿ ನನಗೆ ಮದುವೆನೂ ಮಾಡಿಬಿಟ್ರು. ನಾನು ಅತ್ತೆ ಮನೆಗೆ ಬಂದ ಮೇಲೆ ನಾನು ಆ್ಯಕ್ಚುಲಿ ತಮಿಳು ಮಾತಾಡೋದು ಮನೆಯಲ್ಲಿ. ಆಮೇಲೆ ನಾನು ಓದಿದ್ದೆಲ್ಲ ತೆಲುಗು, ನನ್ನ ವಿದ್ಯಾಭ್ಯಾಸ ಹೈಸ್ಕೂಲ್ವರೆಗೂ, ಟೆಂತ್ ಸ್ಟ್ಯಾಂಡರ್ಡ್ವರೆಗೂ. ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ನಾನು ಕನ್ನಡ ಕಲಿತಿದ್ದು. ಈ ನಲವತ್ತೆಂಟು ವರ್ಷಗಳಿಂದ ಕನ್ನಡ ನನ್ನನ್ನು ಬೆಳೆಸ್ತಾ ಇದೆ. ಈಗ Kalaa Chaavadi ನನ್ನನ್ನು ಪೂರ್ತಿಯಾಗಿ ಬೆಳೆಸ್ತಾ ಬರ್ತಾ ಇದೆ.
ತುಂಬಾ ಸಂತೋಷ ಆಯ್ತು ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದೀಗ. ಮೇಡಮ್, ಇನ್ನೊಂದು, ನಿಮ್ಗೆ ಈ ಸಂಗೀತದಲ್ಲಿ ಹೇಗೆ ಅಭಿರುಚಿ ಬೆಳೀತು? ಯಾತಕ್ಕೆ ಅಂದ್ರೆ, ಯಾತಕ್ಕೆ ಈ ವಿಷಯ ಕೇಳ್ತಾ ಇದೀನಿ ಅಂತಂದ್ರೆ, ಆ Kalaa Chaavadi ಅಲ್ಲ, ಎಫ್ ಬಿಲಿ ಎಷ್ಟೊಂದು ಗ್ರೂಪ್ಸ್ ಇದೆ, ಎಲ್ಲಾ ಗ್ರೂಪ್ಸ್ ಅಲ್ಲೂ ನೀವು ಹಾಡ್ತಾ ಇರ್ತೀರಾ. ಬಟ್ ಇಲ್ಲಿ ಹಾಡಿದ್ದು ಅಲ್ಲಿ ಹಾಡಿರಲ್ಲ, ಅಲ್ಲಿ ಹಾಡಿದ್ದು ಇಲ್ಲಿ ಹಾಡಿರಲ್ಲ. ಎಷ್ಟೋ ಸಲ ಟೀಮ್ಗಳು ಕೊಟ್ಟಾಗ ನೀವು ಅಪರೂಪದ ಹಾಡುಗಳನ್ನ ಹಾಡಿರ್ತೀರಾ. ನನಗೆ ಅನ್ಸುತ್ತೆ ಇಷ್ಟೊಂದು ಎಲ್ಲಿ ಹುಡುಕ್ತಾರೆ ಇವರು ಅಂತ. ಹೆಂಗೆ ನೀವು ಅದನ್ನ ಕಲಿತೀರಾ, ಹೆಂಗ್ ಪ್ರಾಕ್ಟೀಸ್ ಮಾಡ್ತೀರಾ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ.
ನಾನು ಶಾಸ್ತ್ರೀಯವಾಗಿ ಸಂಗೀತ ಏನೂ ಕಲಿತಿಲ್ಲ. ಏನಂತಂದರೆ ನಮ್ಮ ಚಿಕ್ಕ ಊರಲ್ಲಿ ಚ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನನಗೆ ಅದಕ್ಕೆ ಅವಕಾಶ ಇರಲಿಲ್ಲ. ನಮ್ಮ ತಾಯಿ ಹಾಡ್ತಾಯಿದ್ರು. ಅವರು ಹಾಡೋ ಹಾಡುಗಳನ್ನು ಕೇಳಿಕೊಂಡು ಮತ್ತು ನಮ್ಮ ಕಸಿನ್ಸು ಅವ್ರ ಜೊತೆ ಎಲ್ಲ ಸ್ಕೂಲಲ್ಲಿ ಹಾಡುಗಳು, ಪ್ರಾರ್ಥನೆ ಗೀತೆ ಮತ್ತು ಸಿನಿಮಾ ಹಾಡುಗಳು, ಮುಖ್ಯವಾಗಿ ತೆಲುಗು, ತಮಿಳು ಸಿನಿಮಾ ಹಾಡುಗಳೆಲ್ಲ ಹಾಡೋದೆಲ್ಲ ಆವಾಗಲಿಂದ ನಾನು ಸ್ವಲ್ಪ ಸ್ವಲ್ಪ ಕಲ್ತಿದ್ದೆ. ಬಟ್ ನನಗೆ ರಾಗ, ತಾಳ ಅದನ್ನ ಬಗ್ಗೆ ಎಲ್ಲ ಏನಷ್ಟು ಪರಿಚಯ ಇಲ್ಲ. ಕಲಾಚಾವಡಿಗೆ ಬಂದಿದ್ದು ಹೇಗೆ ಅಂತಂದರೆ, ಕಲಾಚಾವಡಿನಲ್ಲಿ ನಾನು ಭಜನೆಗಳು, ನಾನು ಶ್ರೀ ಶ್ರೀ ಅವರ ಆರ್ಟ್ ಆಫ್ ಲಿವಿಂಗಲ್ಲಿ ಇದ್ದಿದ್ದರಿಂದ ಭಜನೆಗಳು ನಾವು ತುಂಬ ಮಾಡ್ತಾಯಿದ್ದೀವಿ. ಭಜನೆಗಳೆಲ್ಲ ನಾನು ಎಲ್ಲ ಕಡೆನೂ ಹಾಡಬೇಕು ಅಂತ ಇದ್ದಾಗ ಈ ನಾನು ಮುಖ್ಯವಾಗಿ thanks ಹೇಳಬೇಕಾಗಿರೋದು ಕರೋನಾ ಟೈಮಲ್ಲಿ ಅಂತ. ಆ ಟೈಮಲ್ಲಿ ಏನಪ್ಪ ಮಾಡೋದು, ಎಲ್ಲೂ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ ಅಂತಂದಾಗ ನನಗೆ ಕಲಾಚಾವಡಿಯ ಪರಿಚಯ ಆಯಿತು. ನಾನು ಭಜನೆಗಳು ಹಾಡಿ ಅಲ್ಲಿ ಪೋಸ್ಟ್ ಮಾಡೋಕ್ಕೆ ಶುರು ಮಾಡಿದ್ದೆ. ಅದು ಹೇಗೆ ಗೊತ್ತಾ, ಬರೀ ಫೋಟೋ ಇಟ್ಕೊಂಡು ನಾನು ಹಾಡ್ತಾ ಇದ್ದಿದ್ದು. ಆವಾಗ ಭಜನೆಗಳನ್ನ ಅಲ್ಲಿ ಗ್ರೂಪಲ್ಲಿ ಆಯಿತು, ಇಲ್ಲ ಇನ್ಮೇಲೆ ಮುಂದಕ್ಕೆ ದಾಸ ಗೀ ದಾಸರಗಳ ರಚನೆಗಳು ಮತ್ತು ಭಾವಗೀತೆ, ಜಾನಪದ ಗೀತೆಗಳೆಲ್ಲ ಹಾಡಬೇಕು ಅಂತ ಬಂದಾಗ ನನಗೆ ಏನಪ್ಪ ಮಾಡೋದು ಅಂತ ಅನ್ನಿಸ್ತು. ನನಗೆ Kalaa Chaavadi ಒಂದು ಕಲಾಶಾಲೆ ಆಗಿತ್ತು. ಹೇಗೆ ಅಂತಂದರೆ, ಕಲಾ ಚಾವಡಿನಲ್ಲಿ ಚಂದ್ರಿಕಾ ಬದ್ರಿನಾಥ್ ಅವರು ಒಂದು ಸ್ಟ್ರಿಕ್ಟ್ ಟೀಚರ್ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅವ್ರು ಹೇಳಿದರು, ಫೋಟೋ ಎಲ್ಲ ಇಟ್ಕೊಂಡು ಹಾಡಬಾರ್ದು, ನೀವೇ ನಾವು ಮುಂದೆ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಹಾಡಬೇಕು ಅಂತ. ನನ್ನನ್ನು ಮೊದಲು ಮೊದಲು ಕ್ಯಾಮ್ರಾ ಮುಂದೆ ಕೂರಿಸಿದ್ದು ಚಂದ್ರಿಕಾ ಬದ್ರಿನಾಥ್ ಅವರು. ಆಮೇಲೆ ನಾನು ಹೇಗಪ್ಪ ಇವಾಗ ದಾಸರ ಪರಿಚಯ ಇಲ್ಲ, ಜಾನಪದ ಗೀತೆ ಅಂದರೆ ಗೊತ್ತಿಲ್ಲ, ಆಮೇಲೆ ಭಾವಗೀತೆಗಳೆಲ್ಲ ಹೇಗೆ ಹಾಡೋದು, ಕನ್ನಡದ ಉಚ್ಚಾರಣೆ ನನಗೆ ಸರಿಯಾಗಿ ಬರುತ್ತಾ ಅಂತ ಅಂದಾಗ ನಾನು ಏನು ಮಾಡ್ತಾಯಿದ್ದೆ, ಕಲಾ ಚಾವಡಿಯಲ್ಲಿ ಎಲ್ಲ ಹಾಡ್ತಾರಲ್ವ, ಹನ್ನೊಂದು ಗಂಟೆವರೆಗೂ ಅದನ್ನು ಕೇಳಿಸ್ಕೊಳ್ಳೋದು. ಅದಾದ ಮೇಲೆ ಅದರಲ್ಲೇ ಒಂದು ಹಾಡನ್ನು ಕಲಿತುಬಿಟ್ಟು ನಾನು ನನ್ನ ಪ್ರಯತ್ನಗಳನ್ನು ಶುರು ಮಾಡಿದ್ದೆ. ಇದು ನಮ್ಮ ನಿಮ್ಮ ಎಲ್ಲರ ಮೆಚ್ಚುಗೆ ಪಡೆಯೋದಕ್ಕೆ ಒಂದು ಕಾರಣ ಆಗಿದೆ ಅಂತ ನಾನು ಕಲಾ ಚಾವಡಿಗೆ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ.
ಆ, ನಿರೂಪ ಅವರೇ, ನೀವು ಫಸ್ಟು ಅಂದರೆ ನಮ್ಮ ಕಲಾ ಚಾವಡಿಗೆ ನಿಮ್ಮ ಪೋಸ್ಟ್ ಬಂದಿದ್ದು ನಿಮ್ಮ ಯಜಮಾನ್ರದ್ದು, ಅಂದರೆ ವಾದ್ಯ ಚಾವಡಿಲಿ ನೀವು ಅವರ ವೀಣಾವಾದನವನ್ನು ಹಾಕಿದ್ರಿ. ಆಮೇಲೆ ನೀವು ಕೆಲವು ಹಾಡುಗಳನ್ನು ಹಾಡ್ತಾ ಇದ್ರಿ, ಮತ್ತೆ ಎಷ್ಟೊಂದು ಹಾಡುಗಳು ಹಾಗೆ ಭಾವಗೀತೆ ಹಾಡ್ತಿದ್ರಿ. ಒಂದು ಸ್ವಲ್ಪ ದೇವನಾಮ ಹಾಡ್ತಿದ್ರಿ ಫಸ್ಟ್, ಆಮೇಲೆ ಭಾವಗೀತೆ, ಜನಪದ ಗೀತೆ, ಹೀಗೆ. ಆಮೇಲೆ ಒಂದ್ಸಲ ನಾನು ಚಿತ್ರಗೀತೆ ಹಾಡಿ ಅಂತ ಹೇಳಿದೆ, ಚಿತ್ರಗೀತೆ ಅಷ್ಟು ಬರಲ್ಲ ಅಂತ ಹೇಳಿದ್ರಿ. ಆದ್ರೆ ನೀವು ಚಿತ್ರಗೀತೆನ ಹಾಡಿದ್ರಿ. ಒಬ್ ಅಂದ್ರೆ ಇಬ್ಬಿಬ್ ಇಬ್ರು ಸಪ್ರೇಟ್ ಆಗಿ ಹಾಡ್ತಿದ್ರಿ, ನೀವಾಗ್ಲಿ ನಿಮ್ಮ ಮನೆಯವರಾಗ್ಲಿ. ಒಂದ್ ದಿವಸ ನಾನು ಸುಮ್ಮನೆ ರೇಗಿಸ್ದೆ, ಯಾಕೆ ಇಬ್ರು ಒಟ್ಟಿಗೆ ಒಂದು ಡುಯೆಟ್ ಹಾಡಬಾರ್ದು ಅಂತ ಹೇಳಿ. ಆಮೇಲಿಂದ ನೀವು ಡುಯೆಟ್ಗಳನ್ನ ಹಾಕಕ್ಕೆ ಶುರು ಮಾಡಿದ್ರಿ. ಆ ನಾನು ಸಹ ಯಾವಾಗ್ಲೂ ನಿಮ್ಗೆ ರೇಗಿಸ್ತಿರ್ತೀನಿ ಸಹ, ನಮ್ಮ ಕಲಾಚಾವಡಿಯ ಸೂಪರ್ ಜೋಡಿ ಅಂತ ಹೇಳಿ. ಆ ನಗ್ ನಗ್ತಾ ಇಬ್ರು ಎಷ್ಟು ಚೆನ್ನಾಗಿ ಹಾಡ್ತಾ ಇರ್ತೀರ, ನೋಡಕ್ ತುಂಬಾ ಖುಷಿ ಆಗತ್ತೆ. ಅದ್ ಹೇಗೆ ಇಬ್ರಿಗೂ ಒಂದೇ ಒಂದೇ ತರ ಅಭಿರುಚಿ ಇದೆಯಾ ಹೇಗೆ ಸಂಗೀತದಲ್ಲಿ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ನನಗೆ ಈ ಭಾವಗೀತೆಗಳೆಲ್ಲ ಶುರು ಆದಮೇಲೆ, ಜಾನಪದ ಗೀತೆಗಳೆಲ್ಲ ಶುರು ಆದಮೇಲೆ, ನನ್ನ ಕಾಲೇಜ್ ದಿನಗಳಲ್ಲಿ ನಾನು ಕಾಲೇಜ್ ಮೆಟ್ಲು ಹತ್ತಿರಲಿಲ್ಲ. ಯಾಕಂದರೆ ನಾನು ಆಮೇಲೆ ಮಾಡಿದ್ದೆಲ್ಲ ಕರೆಸ್ಪಾಂಡೆನ್ಸಲ್ಲಲ್ವಾ. ಆ ದಿನಗಳೆಲ್ಲ ಜ್ಞಾಪಿಸ್ಕೊಂಡು ನಾವು ಏನಾದರೂ ಸ್ವಲ್ಪ ಮಾಡೋಣವಾ ಅಂತ ಒಂದು ಉತ್ಸಾಹ ಬಂತು. ಅದರಲ್ಲಿ ನನಗೆ ತುಂಬ ಕ್ರಿಯೇಟಿವ್ ಆಗಿ ಹಾಡುಗಳನ್ನು ಬರೀತಾ ಇದ್ದಿದ್ದು ನಮ್ಮ ಮಧು ಕೊಡ್ನಾಡ್ ಅವರು, ಶ್ರೀನಿವಾಸ್ ನಾಯಕ್ ಅವರು ಇರ್ಬೋದು. ನಾನು ಮೊದಲು ಮೊದಲು ಕಾಪಿ ಮಾಡಿದ್ದು ಯಾರು ಹಾಡು ಗೊತ್ತಾ? ಚಂದ್ರಿಕಾ ಬದ್ರಿನಾಥ್ ಅವರು ನೈಟಿ ಬಗ್ಗೆ ಒಂದು ಹಾಡು ಹಾಡಿದರು. ಅದನ್ನು ಕಲ್ತ್ಕೊಂಡು ನಾನು ಟ್ರೈ ಮಾಡೋಣ ಅಂತ ಒಂದು ನೈಟಿ ಹಾಕ್ಕೊಂಡು ಶುರು ಮಾಡಿದೆ. ಆಮೇಲೆ ಈ ಕರಡಿ ಕುಣಿತ ಹಾಡು ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ತಕ್ಕಂತೆ ಕಾಸ್ಟ್ಯೂಮ್ಗಳು, ಆಮೇಲೆ ಚಿತ್ರಗೀತೆಗಳು ಬಂದಾಗ ಅದಕ್ಕೆ ತಕ್ಕಂತೆ ನನ್ನ ವೇಷನ ನಾನು ಬದಲಾಯಿಸ್ಕೊಂಡು ನನ್ನ ಟೀನೇಜಲ್ಲಿ ಏನೇನು ಮಾಡಲಿಲ್ವೋ ಅದನ್ನೆಲ್ಲ ಈಗ ಮಾಡೋಣ ಅಂತ ಅಂತ ಒಂದು ಪ್ರಯತ್ನದಲ್ಲಿ ನಿಮ್ಮೆಲ್ಲರ ಮೆಚ್ಚುಗೆನೂ ಪಡೀತಾ ಬಂದಿದ್ದೀನಿ ಅಂತ ಹೇಳ್ಬೋದು. ನಾನು ನಮ್ಮ ಹಸ್ಬೆಂಡ್ ಜೊತೆ ಹೇಗೆ ಅಂತಂದರೆ, ಅವರು ತುಂಬ ಬ್ಯುಸಿಯಾಗಿರೋರು. ಯಾಕಂದರೆ ಅವರು ಮ್ಯಾನೇಜ್ಮೆಂಟ್ ಪ್ರೊಫೆಷನಲ್ ಆಗಿ ಕಾಲೇಜಸಲ್ಲಿ ಎಲ್ಲಾಗಿ ಮಾಡ್ಕೊಂಡು ಬರ್ತಾ ಇದ್ದಿದ್ದು, ಆಮೇಲೆ ಅವರು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದಿದ್ದು, ಫ್ಯಾಕ್ಟ್ರಿ ಜೀವನ ಎಲ್ಲ ತುಂಬ ಬ್ಯುಸಿಯಾಗಿದ್ದವರು. ಈ ಎರಡು ವರ್ಷ ಕಾಲ ಹೇಗಪ್ಪ ಕಳೆಯೋದು ಅಂದಾಗ ನಾನೇನು ಮಾಡಿದೆ, ಅವರು ವೀಣೆ ಮತ್ತೆ ಶುರು ಮಾಡಿದ ಮೇಲೆ ಆ ಪೋಸ್ಟಿಂಗ್ಸ್ ಹಾಕಕ್ಕಿದ್ರೆ ಒಬ್ರಿಗೆ ಒಂದೇ ಪೋಸ್ಟಿಂಗ್ ಅಂತ ಬರುತ್ತೀರಿ, ನೀವು ಜಾಯಿನ್ ಆಗಿ ಅಂತ ನಾನು ಈ ಗ್ರೂಪ್ಗಳಲ್ಲಿ ಅವರನ್ನು ಸೇರಿಸಿದೆ. ಆಮೇಲೆ ಒಂದು ಹಾಡು ಹಾಡ್ತಿದ್ದಾಗ ಚಂದ್ರಿಕಾ ಅವ್ರು ಹೇಳಿದರು, ಯಾಕೆ ಇಬ್ಬರು ಸಪ್ರೇಟ್ ಸಪ್ರೇಟಾಗಿ ಒಂದು ಡೂಯೆಟ್ ಹಾಡಿದ್ದೀರಾ, ಇಬ್ಬರು ಜೊತೆಯಲ್ಲಿ ಸೇರಿ ಹಾಡೋಕ್ಕೆ ಶುರು ಮಾಡಿ ಅಂತ. ಆಮೇಲೆ ನಾನು ಏನು ಮಾಡಿದೆ, ಅವರನ್ನು ಜೊತೆಯಲ್ಲಿ ಕೂರಿಸ್ಕೊಂಡು ಅವರಿಗೆ ಸಂಗೀತ ಅವ್ರು ಕಲ್ತಿದ್ದಾರೆ. ಆಮೇಲೆ ಕಾಲೇಜ್ ದಿನಗಳಲ್ಲಿ ಸಿನಿಮಾ ಹಾಡುಗಳು ಹಾಡಿದ್ದ ಒಂದು ಅನುಭವ ಇದ್ದಿದ್ದರಿಂದ ನಾವು ಇಬ್ಬರು ಜೊತೆ ಸೇರಿಕೊಂಡು ನಿಮ್ಮ ಎಲ್ಲರ ಮೆಚ್ಚುಗೆನ ಪಡಿತಾ ಇದ್ದೀವಿ. ನಿಮ್ಮ ಎಲ್ಲರ ಪ್ರೋತ್ಸಾಹ ನಮಗೆ ಹೀಗೆ ಇರಬೇಕು ಅಂತ ನಾನು ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀನಿ.
<laughs> ತುಂಬಾ ಎಷ್ಟು ಚೆನ್ನಾಗಿ ನೀವು ಮಾತಾಡ್ತಾ ಇದ್ದೀರಾ ಅಂದ್ರೆ ನನಗೆ ತುಂಬಾ ಒಂಥರ ಖುಷಿ ಆಗ್ತಿದೆ ನಿಮ್ಮ ಮಾತುಗಳನ್ನ ಕೇಳಕ್ಕೆ. ಮೇಡಮ್, ನಾನು ಆಗ್ಲೇ ಹೇಳ್ದಂಗೆ ನೀವು ಸಂಗೀತದ ಎಲ್ಲ ಪ್ರಕಾರದ ಹಾಡುಗಳನ್ನು ನೀವು ಕಲಾಚಾವಡಿಯಲ್ಲಿ ಹಾಡ್ತಾ ಇದ್ದೀರಾ. ಹಾಗೆ ನಿಮಗೆ ಸಂಗೀತದ ಯಾವ ಪ್ರಕಾರದ ಗೀತೆ ಇಷ್ಟ ಅಂತ ನೀವು ತಿಳಿಸ್ಕೊಡ್ಬಹುದಾ? ಹಾಗೆ ಆ ಯಾವ್ದಾದ್ರೂ ಒಂದು ಹಾಡನ್ನ ನಮ್ಗಾಗಿ, ನಮ್ಮ ಸದಸ್ಯರಿಗಾಗಿ ಹಾಡಬಹುದಾ?
ಕಲಾ ಚಾವಡಿನಲ್ಲಿ ನನಗೆ ತುಂಬ ಇಷ್ಟವಾದ ಒಂದು ಒಂದು ದಿನ ಅಂತಂದರೆ ಈ ಭಾವಚಾವಡಿ ಮತ್ತು ಜಾನಪದ ಗೀತೆಗಳನ್ನು ಹಾಡೋದು ಅಂತ. ಹೇಗೆ ಅಂತಂದರೆ, ಇವಾಗ ದಾಸರ ಕೃತಿಗಳನ್ನು ಹಾಡೋದಕ್ಕೆ ಒಂದು ರಾಗ ತಾಳ, ಅದು ತಪ್ಪಾಯ್ತಾ ಅಂತೆಲ್ಲ ಎಲ್ಲರೂ ಕಂಪೇರ್ ಮಾಡೋದು, ಮತ್ತು ನಮಗೆ ಅದು ಬರುತ್ತಾ ಅನ್ನೋ ಒಂದು ಸಂದೇಹ ನಮ್ಮಲ್ಲಿ ಬರೋದೆಲ್ಲ ನನಗಿರ್ತಾ ಇತ್ತು. ದಾಸಚಾವಡಿ ಮತ್ತು ಜಾನಪದ ಗೀತೆಗಳಲ್ಲೂ ಅಲ್ಲಿ ಬೇರೆಯವರು ನಮ್ಮಂಥವರೇ ಬರಿತಾ ಇರೋ ಒಂದು ಹಾಡುಗಳನ್ನು ಆರಿಸ್ಕೊಂಡು ನಮ್ಮದೇ ಆದ ಒಂದು ರಾಗ ನಮಗೆ ಒಂದು ಕ್ರಿಯೇಟಿವಿಟಿನ ಜಾಸ್ತಿ ಮಾಡುತ್ತೆ ಅನ್ನೋ ಥರ ನನಗೆ ಆ ದಿನ ತುಂಬ ಇಷ್ಟವಾದ ದಿನ. ಅದಕ್ಕೆ ನನ್ನ ವೇಷನ ಬದಲಾಯಿಸ್ಕೊಂಡು ನನಗೆ ನನಗೆ ಯಾವ ರಾಗ ಇಷ್ಟ ಆಗುತ್ತೋ, ಯಾವ ಥರ ಹಾಡಿದರೆ ನನಗೆ ಸಂತೋಷ ಕೊಡುತ್ತೋ ಆ ಥರ ನಾನು ನಿಮ್ಮ ಎಲ್ಲರ ಮುಂದೆನೂ ಹಾಡೋಕ್ಕೆ ನಾನು ಶುರು ಮಾಡಿ ನನ್ನನ್ನು ನಾನು ಒಂದು ಬೆಳೆಸ್ಕೊಳ್ಳೋಕ್ಕೆ ಒಂದು ಅವಕಾಶ ಕಲಾ ಚಾವಡಿ ಮಾಡಿಕೊಟ್ಟಿದೆ ಅಂತ ನನಗೆ ಆ ಆ ದಿನ ತುಂಬ ಒಂದು ಇಷ್ಟವಾದ ದಿನ ಅಂತ ಅನಿಸುತ್ತೆ.
ಕರೆಕ್ಟ್, ನನಗೆ ನೆನಪಿದೆ. ವಸುಮತಿ ರಾಮಚಂದ್ರ ಅವರು ಬರ್ದಿರೋ ಅಂತಹ ನೈಟಿ ಹಾಡು, ಆ ಹಾಡಿಗೆ ನಾನು ರಾಗ ಸಂಯೋಜನೆ ಮಾಡಿ ಹಾಡಿದ್ದೆ. ಆ ಹಾಡು ತುಂಬಾ ವೈರಲ್ ಸಹ ಆಗಿತ್ತು. ಎಲ್ಲೆಲ್ಲೋ ಯಾರ್ಯಾರೋ ಆ ಹಾಡುಗಳನ್ನ ಕೇಳಿ, ಆ ನಾನು ರಸ್ತೆಯಲ್ಲಿ ಹೋಗ್ತಿದ್ರೆ ನನ್ನ ನಿಲ್ಲಿಸ್ಬಿಟ್ಟು ಕೇಳೋರು, ಮೇಡಮ್ ನೀವೇ ಅಲ್ವಾ ನೈಟಿ ಹಾಡು ಹಾಡಿರೋದು ಅಂತ. ನೀವು ಅದನ್ನ ನೈಟಿ ಹಾಕೊಂಡು ಹಾಡಿದಾಗ ಆಕ್ಚುಲಿ ನಾನು ಅಪ್ರೂವ್ ಮಾಡಿರ್ಲಿಲ್ಲ ಫಸ್ಟ್. ಯಾಕೆಂದ್ರೆ ನೀವೇ ಹೇಳ್ದಂಗೆ ನಾನು ಸ್ಟ್ರಿಕ್ಟ್ ಟೀಚರ್ ಅಲ್ವಾ, ರೂಲ್ಸ್ ವಿರುದ್ಧ ನಾನು ಅಪ್ರೂವ್ ಮಾಡೋದು ಬೇಡ ಅಂತ ಅನ್ಕೊಂಡೆ. ಆಮೇಲೆ ಯೋಚನೆ ಮಾಡಿದೆ, ಅದು ಆಕ್ಚುಲಿ ಥೀಮ್ ಅಂತ ಅನ್ಕೊಂಡು ನೀವು ಮಾಡಿದೀರಾ ಅಂತ ಹೇಳ್ಬಿಟ್ಟು ಆಮೇಲೆ ಅಪ್ರೂವ್ ಮಾಡಿದೆ. ಆಮೇಲೆ ಅದನ್ನ ನಮ್ಮ ಚಾವಡಿಯ ಮಿತ್ರರೆಲ್ಲರೂ ಬಹಳ ಇಷ್ಟಪಟ್ಟರು ಸಹ.
ಆ, ಮತ್ತೆ ಆ, ಅದನ್ನ ಅದೇ ವಸುಮತಿ ಅವ್ರು ಬರ್ದಿರೋಂತಹ ಸುಂದರವಾದ ಕವನ ಅದು ಅದು ಅದಕ್ಕೆ ಈಗ ವಸುಮತಿ ಅವ್ರಿಗೂ ನಾನು thanks ಹೇಳ್ತೀನಿ. ಆ, ಮತ್ತೆ ಇದು ಆ, ನೀವು ಇನ್ನೊಂದು ಕರೆಕ್ಟ್ ನೀವು ಈಗ ಹೇಳಿದ್ರಿಲ್ಲ ಕರಡಿ ಕುಣಿತ ಅಂತ, ಆ, ಇದು ಸಹ ಬಹಳ ಚೆನ್ನಾಗಿತ್ತು. ಅದೇ ತರ ಡ್ರೆಸ್ ಮಾಡ್ಕೊಂಡು ಹಾಡಿದ್ರಿ. ಆ, ನಿರೂಪಾ ಅವರೇ, ಮತ್ತೊಮ್ಮೆ ಆ ಹಾಡು ಕೇಳಬೇಕು ಅಂತ ಅನಿಸ್ತಿದೆ. ಆ, ಹಾಡಬಹುದಾ?
ಮಂಗನ ಕೊರಳಿಗೆ ದಾರ ಕಟ್ಟಿ ಆಡಿಸುವ, ಹಾವನ್ನು ತಂದು ಪುಂಗಿಯ ಊದಿಸುವ ಎಲ್ಲ ಎಲ್ಲಿದ್ದಾರೆ ಬನ್ನಿ ನೋಡೋಣ. ಕರಡಿಯ ಕುಣಿಸುತ್ತ ಬರುವವನಿವನೀಗ, ಕರಡಿಯ ಕುಣಿಸುತ್ತ ಬರುವವನೀಗ ಬೀದಿಯಲ್ಲೆಲ್ಲೂ ಕಾಣಲ್ಲ.
ತಬ್ಬರುವನೆ ನೀಗ ಅಂದಿಯಲೆಲ್ಲೂ ಕಾಣಲ್ಲ.
ಕರಡಿಯ ಹಾಗೆ ಕೆದರಿದ ಕೂದಲು ಹುಡುಗರೆ ದಂಡಿದೆ ಇಲ್ಲೆಲ್ಲ. ಕರಡಿಯ ಕುಣಿಸಿತ ಬರುವವನೀಗ ಬೀದಿಯಲ್ಲೆಲ್ಲೂ ಕಾಣಲ್ಲ. ಕರಡಿಯ ಹಾಗೆ ಕೆದರಿದ ಕೂದಲು ಹುಡುಗರು ದಂಡಿದೆ ಇಲ್ಲೆಲ್ಲ. ಮಂಗನ ಕೊರಳಿಗೆ ದಾರವ ಕಟ್ಟಿ ಕುಣಿಸುವ ಬರುವ ಈಗಿಲ್ಲ. ಮಂಗನ ಕೊರಳಿಗೆ ದಾರವ ಕಟ್ಟಿ ಕುಣಿಸುವ ಬರುವ ಈಗಿಲ್ಲ. ಪ್ರತಿ ಮನದಲ್ಲೂ ಮಂಗನ ಕುಣಿತದೆ, ಪ್ರತಿ ಮನದಲ್ಲೂ ಮಂಗನ ಕುಣಿತದೆ, ಇತಿಮಿತಿ ಎಂಬುದೇ ಇನ್ನಿಲ್ಲ.
ಹ್ಮ್ ಇದ್ರೊಳಗೆ ಒಂದು ವೆರೈಟಿ ತೋರಿಸ್ಬಿಟ್ರಿ. ನಾನು ಹಾಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ನೋಡಿದ್ರಿ ನೀವು ಹಾಡಿರೋ ವಿಡಿಯೋನೇ ಹಾಕ್ಬಿಟ್ರಿ. ಬಹಳ ಚೆನ್ನಾಗಿತ್ತು ಮೇಡಮ್, ತುಂಬಾ ಖುಷಿ ಆಯ್ತು. ಆ, ನಿರೂಪಾ ಅವರೇ, ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮಗಾಗಿ ಮೀಸಲಾಗಿ ಇಟ್ಟು ಸಂದರ್ಶನ ಕೊಡಕ್ಕೆ ಒಪ್ಕೊಂಡು ಬಂದು ಸಂದರ್ಶನ ಕೊಟ್ಟಿದ್ದಕ್ಕೆ ಕಲಾಚಾವಡಿಗೆ ಎಲ್ಲರ ಪರವಾಗಿ ನಾನು ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ, ಅದ್ಭುತವಾಗಿ ಮಾತಾಡಿದ್ರಿ, ಆ, ತಮಾಷೆಯಾಗೂ ಮಾತಾಡಿದ್ರಿ, ಒಂದಷ್ಟು ವಿಷಯಗಳನ್ನ ನಮಗ್ ತಿಳಿಸ್ಕೊಟ್ರಿ. ಹಾಗೆ ಈ ಕಲಾಚಾವಡಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಕಲಾಚಾವಡಿಯ ನಮ್ಮ ಈ ಹೆಣ್ಣು ಮಕ್ಕಳ ಬಗ್ಗೆ ನಿಮ್ಗೆ ಏನಾರ ಹೇಳ್ಬೇಕು ಅಂತ ಅನ್ಸುತ್ತಾ? ಒಂದೆರಡು ಆ, ಹೇಳ್ಬಹುದಾ? ಒಂದೆರಡು ಅಂಶಗಳೇನಾದ್ರೂ ನೀವು ಅವ್ರಿಗೆ ಹೇಳ್ಬಹುದಾ?
ಇವತ್ತು ಮಹಿಳಾ ಚ ಆಚರಣೆ ದಿನ ಮಾಡ್ತಾ ಇರೋವಾಗ ನನಗೆ ಏನು ಅನಿಸುತ್ತೆ ಅಂತಂದರೆ, ನಾವು ನಮಗೆ ಸಿಕ್ಕಿದ ಅವಕಾಶ ನಾವು ಉಪಯೋಗಿಸ್ಕೊಂಡು ನಮ್ಮನ್ನು ನಾವು ಬೆಳೆಸ್ಕೊಳ್ಳೋದಕ್ಕೆ, ನನಗೆ ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ, ನಾನು ಆವಾಗ ಅದನ್ನು ಮಾಡಿಲ್ಲ, ಇದನ್ನು ಮಾಡಿಲ್ಲ ಅನ್ನೋದನ್ನು ಬಿಟ್ಟು, ಈಗ ಈ ಕ ಈ ಈ ದಿನದ ಪ್ರಪಂಚದಲ್ಲಿ ಎಲ್ರಿಗೂ ಎಲ್ಲ ಮಾಡೋದಕ್ಕೆ ಒಂದು ಅವಕಾಶಗಳು ತುಂಬ ಸರಳವಾಗಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ನಮ್ಮ ಗುರುಗಳು ಏನು ಹೇಳ್ತಾರೆ ಅಂದರೆ, if you keep our antennas open ಅಂತಂದರೆ, ಲರ್ನಿಂಗ್ ಪ್ರಾಸೆಸ್ಸಲ್ಲಿ ಯಾವಾಗಲೂ ಇದ್ದರೆ ನಾವು ಯಾವಾಗಲೂ ಒಂಥರ ಉತ್ಸಾಹದಿಂದ ಇರ್ತೀವಿ. ನಮ್ಮಲ್ಲಿ ಯಾವಾಗಲೂ ಒಂದು ಬೆಳವಣಿಗೆ ಆಗ್ತಾನೇ ಇರುತ್ತೆ ಅಂತ ಹೇಳ್ತಾರೆ. You will be looking young ಅಂತ ಹೇಳ್ತಾರೆ ಅಂತ. ನಮ್ಮ ಉತ್ಸಾಹನ ಬೆಳೆಸ್ಕೊಂಡು ಬರೋದಕ್ಕೆ ನಮಗೆ ಪ್ರೋತ್ಸಾಹ ಕೊಡೋರು ತುಂಬ ಮುಖ್ಯ, ಹೌದಲ್ವಾ? ಅದಕ್ಕೆ ನಾನು ನನ್ನ ಗುರುಗಳಾಗಿ ನಾನು ಯಾರ್ಯಾರು ಯಾ ಯಾರ ಹತ್ರ ಏನು ಕಲ್ತಿದ್ರು ಅವ್ರನ್ನೆಲ್ಲ ನನ್ನ ಚಿಕ್ಕ ಮಕ್ಕಳಿಂದ, ಈಗ ನಾನು ನಮ್ಮ ಮೊಮ್ಮಕ್ಕಳಿಂದ ಕಲಿತಾ ಇದ್ದೀನಿ, ನಮ್ಮ ಮಕ್ಕಳಿಂದ ಕಲ್ತಿದ್ದೀನಿ, ನಿಮ್ಮೆಲ್ಲರಿಂದ ಕಲಿತಾ ಇದ್ದೀನಿ. ಎಲ್ಲರನ್ನ ನನ್ನ ಗುರುಗಳಾಗೆ ನಾನು ಭಾವಿಸ್ತೀನಿ. ನನಗೆ ಈ ಅವಕಾಶ ಮಾಡಿಕೊಟ್ಟ ಕಲಾಚಾವಡಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರೂ ನಾವು ಕಲಿಯೋಣ, ಎಲ್ಲರ ಜೊತೆ ಇದ್ಕೊಂಡು ಸಂತೋಷವಾಗಿ ಕಾಲ ಕಲಿಯೋಣ ಅಂತ ನನ್ನ ಅಭಿಪ್ರಾಯ. ನಮಸ್ಕಾರ.
ಬಹಳ ಚೆನ್ನಾಗಿ ಒಳ್ಳೆಯ ಟಿಪ್ಸ್ ಕೊಟ್ರಿ ನಿರೂಪ ಅವರೇ. ಅವಕಾಶ ಬಂದಾಗ ನಿಜವಾಗ್ಲೂ ಖಂಡಿತ ಅದನ್ನು ಮಿಸ್ ಮಾಡಬಾರ್ದು, ಉಪಯೋಗಿಸ್ಕೊಂಬಿಡ್ಬೇಕು ಅನ್ನೋದನ್ನ ನಿಮ್ಮ ಮಾತಲ್ಲಿ ಎಷ್ಟು ಚೆನ್ನಾಗಿ ಕೇಳ್ಪಟ್ಟೆ. ಖಂಡಿತವಾಗ್ಲೂ ನಾನು ಸಹ ಆ ಅವಕಾಶನ ಕಳ್ಕೊಂಡಿದ್ದೀನಿ ಕೆಲವು ಟೈಮ್. ಇವಾಗ ಕೊರಗ್ತೀವಿ, ಆದರೆ ಪ್ರಯೋಜನ ಇಲ್ಲ ಅನ್ಸುತ್ತೆ ಈಗ. ಆದರೂ ಇವಾಗ ಬರೋ ಅವಕಾಶನ ಇನ್ನು ಮಿಸ್ ಮಾಡಬಾರ್ದು ಅನ್ನೋದು ನನಗೂ ಅರಿವಾಗಿದೆ. ಕಾಲೇಜ್ ಮೆಟ್ ಹತ್ತಲಿಲ್ಲ, ಆದರೂ ಕಾಲೇಜ್ ಡೇಸಲ್ಲಿ ಏನೇನು ಕಳ್ಕೊಂಡ್ರೋ ಅದನ್ನೆಲ್ಲ ನೀವು ಇವಾಗ ಸಂಪಾದನೆ ಮಾಡ್ಕೊಳ್ತಾ ಇದ್ದೀರಾ, ಮತ್ತೆ ಆ ಆಸೆಗಳನ್ನೆಲ್ಲ ಪೂರೈಸ್ಕೊಳ್ತಾ ಇದ್ದೀರಾ. ದೇವರು ನಿಮ್ಗೆ ಹೀಗೆ ನಿಮ್ಮ ಎಲ್ಲ ಆಸೆಗಳನ್ನ ಈಡೇರಿಸ್ಲಿ, ನಿಮ್ಮ ಕನಸುಗಳೆಲ್ಲ ನನಸಾಗ್ಲಿ ಅಂತ ಹೇಳ್ತಾ ನಾವು ನಮ್ಮ ಕಲಾಚಾವಡಿಯ ಎಲ್ಲರ ಪರವಾಗಿ, ನಿರ್ವಾಹಕರ ಪರವಾಗಿ, ನಮ್ಮೆಲ್ಲ ಸದಸ್ಯ ಸದಸ್ಯರೆಲ್ಲರ ಪರವಾಗಿ ನಾನು ನಿಮಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ ನಿರೂಪ ಅವರೇ.